ಅವರು ರಾತ್ರಿ ಡೇ ಪೂರ್ತಿ.
ಕುಮಾರ್ ನಾಲ್ಗೆ ಜಾಸ್ತಿ ಆಗಿದೆ.
ರವಿಕುಮಾರ್ ಆಗ್ಲಿ ಇನ್ನೊಬ್ಬರೇ ಆಗ್ಲಿ ಆ ರೀತಿ ಮಾತಾಡ್ತಾರೆ.
ಮಹಿಳಾ ಕುಲಕ್ಕೆನೆ ಮಾಡಿದಂತ ಒಂದು ಅಪಮಾನ.
ಕೊಳಕು ಬುದ್ಧಿ, ಕೊಳಕು ನಾಲ್ಗೆ.
ಇಂಥವ್ರ ಮೇಲೆ ಕಾನೂನು ಕ್ರಮನೂ ಆಗ್ಬೇಕು.
ನಮಸ್ಕಾರ, ನಾನು BR NAIdu. ಜನಪ್ರತಿನಿಧಿಗಳು ಅಂದಮೇಲೆ ಸಾರ್ವಜನಿಕ ಜೀವನದಲ್ಲಿ ಅವ್ರು ಹೇಗಿರ್ಬೇಕು? ಆದ್ರೆ ನಮ್ಮಲ್ಲಿ ಕೂಡ ಕೆಲ ಜನಪ್ರತಿನಿಧಿಗಳಿದ್ದಾರೆ, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆನೆ ತಲೆ ತಗ್ಸೋ ರೀತಿ ನಡ್ಕೊಳ್ತಿದ್ದಾರೆ. ಅಂಥದೇ ಒಬ್ಬ ಜನಪ್ರತಿನಿಧಿ ಅಂದ್ರೆ ಅದು ಬಿಜೆಪಿ ಎಂ ಎಲ್ ಸಿ ರವಿಕುಮಾರ್. ಇತ್ತೀಚೆಗೆ ಈ ವಿಧಾನ ಪರಿಷತ್ ಸದಸ್ಯ ಮಿಸ್ಟರ್ ರವಿಕುಮಾರ್ ಅವರು ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ Shalini Rajneesh ರವರ ವಿರುದ್ಧ ಅತ್ಯಂತ ಕೀಳು ಮಟ್ಟದ ಹೇಳಿಕೆ ನೀಡಿ ತನ್ನ ಸಂಸ್ಕೃತಿ ಏನು ಅನ್ನೋದನ್ನ ಜಗಜ್ಜಾಹೀರ್ ಮಾಡಿದ್ದಾರೆ. ಈ ಮೂಲಕ ತಾನು ಶಾಖೆಯಿಂದ ಕಲಿತು ಬಂದ ಕೊಳಕು ವಿಷಯ ಎಂಥದು ಅನ್ನೋದನ್ನ ರವಿಕುಮಾರ್ ಅವರು ತೋರಿಸ್ಕೊಟ್ಟಿದ್ದಾರೆ.
ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ. ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ನಮ್ಮ ಹಿರಿಯರು ಕುಲವಂ ಪೆಲ್ಲುವುದು ನಾಲ್ಗೆ ಅಂದಿದ್ರು. ಒಬ್ಬ ವ್ಯಕ್ತಿಯ ಸಂಸ್ಕಾರ ಏನು ಅನ್ನೋದನ್ನ ಅವರ ಮಾತುಗಳು ಪ್ರತಿಬಿಂಬಿಸ್ತವೆ ಅಂತ. ಆ ಮಾತಿನಂತೆ ರವಿಕುಮಾರ್ ಅವರು Shalini Rajneesh ಅವರ ವಿರುದ್ಧ ಆಡಿರೋ ಮಾತುಗಳು ಇಡೀ ಸ್ತ್ರೀ ಕುಲಕ್ಕೆ, ಇಡೀ ಮಹಿಳಾ ಸಮುದಾಯಕ್ಕೆ ಮಾಡಿರೋ ಅವಮಾನ. ಮಿಸ್ಟರ್ ರವಿಕುಮಾರ್ ಅವರೇ, ಇದೇನಾ ನಿಮ್ಮ ಪಕ್ಷ, ನಿಮ್ಮ ಶಾಖೆ, ನಿಮ್ಮ ನಾಯಕರುಗಳು ನಿಮಗೆ ಕಲಿಸಿರೋ ಸಭ್ಯತೆ, ಸಂಸ್ಕೃತಿ? ಇದೇನಾ ನಿಮ್ಮ ಆಚಾರ ವಿಚಾರ? ಅಷ್ಟಕ್ಕೂ ಇದೇನ್ ಮೊದಲನೇ ಸಲ ಅಲ್ವಲ್ಲ. ಇದೇ ರವಿಕುಮಾರ್ ಈ ಹಿಂದೇನೂ ಸಹ ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಅವರನ್ನ ಪಾಕಿಸ್ತಾನದಿಂದ ಬಂದಿದ್ದಾರೆ ಅಂತೇಳಿ ಅವಮಾನಿಸೋ ಮೂಲಕ ದೇಶದ್ರೋಹಿ ಹೇಳಿಕೆಯನ್ನು ನೀಡಿದ್ರು.
ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ I A S officer ಆಗಿದಾರೋ ಗೊತ್ತಿಲ್ಲ ನಮಗೆ. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ I A S officer ಆಗಿದಾರೋ ಗೊತ್ತಿಲ್ಲ ನಮಗೆ.
ಕೇವಲ ರವಿಕುಮಾರ್ ಮಾತ್ರ ಅಲ್ಲ, ಬಿಜೆಪಿಯ ಬಹಳಷ್ಟು ನಾಯಕರುಗಳು ಈ ಹಿಂದೆ ಸಾಕಷ್ಟು ಬಾರಿ ಮಹಿಳಾ ವಿರೋಧಿ ಹೇಳಿಕೆಗಳನ್ನು ನೀಡಿದ್ರು. ಇತ್ತೀಚೆಗೆ ಬಿಜೆಪಿಯ ಮತ್ತೊಬ್ಬ M L C C T Ravi ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಕೂಡ ಇದೇ ರೀತಿಯ ಆಕ್ಷೇಪಾರ್ಹ ಮಾತುಗಳನ್ನು ಆಡಿದ್ರು. ಈ ರೀತಿ ಹೇಳ್ತಾ ಹೋದ್ರೆ ಬಹಳಷ್ಟು ಮಹಿಳಾ ನಿಂದಕರೆಲ್ಲ ಸಿಗೋದು ಬಿಜೆಪಿಯಲ್ಲಿ ಮಾತ್ರ. ಇವರು ಹೋಗೋ ಶಾಖೆಯಲ್ಲಿ ಹೆಣ್ಣು ಮಕ್ಕಳನ್ನ ಕೇವಲ ಭೋಗದ ವಸ್ತುಗಳನ್ನಾಗಿ ನೋಡಿ ಅಂತ ಹೇಳ್ಕೊಡ್ತಾರ. ನಮ್ಮ ಹಿಂದೂ ಧರ್ಮದಲ್ಲಿ ಹೆಣ್ಣಿಗೆ ಮಹತ್ವವಾದ ಸ್ಥಾನ ಇದೆ. ನಾವು ಪೂಜಿಸೋ ಆದಿಶಕ್ತಿ, ಆದಿಪೂಜಿತೆ ಹೆಣ್ಣು. ನಮ್ಮನ್ನು ಹೊತ್ತ ನೆಲ ಹೆಣ್ಣು. ಅಷ್ಟೇ ಯಾಕೆ, ನಾವು ಬದುಕ್ತಿರೋ ಈ ದೇಶವನ್ನ ನಾವು ಕರೆಯೋದು ಕೂಡ ಭಾರತ ಮಾತೆ ಅಂತಲೇ. ಅಷ್ಟೇ ಯಾಕೆ, ನಮಗಾಗ್ಲಿ ಈ ಮಹಿಳಾ ನಿಂದಕರಿಗಾಗ್ಲಿ ಜನ್ಮ ಕೊಟ್ಟಿರೋ ತಾಯಿ ಕೂಡ ಒಂದು ಹೆಣ್ಣೆ. ಸಂಸ್ಕೃತಿ ರಕ್ಷಕರು ಅಂತ ಬೊಗಳೆ ಬಿಡೋ ಈ ಬಿಜೆಪಿ ಅವರಿಗೆ, ಅದರಲ್ಲಿ ಈ ರವಿಕುಮಾರ್, ಈ ಸಿ ಟಿ ರವಿ ಅಂತವ್ರಿಗೆ ನಮ್ಮ ಧರ್ಮದ ಬಗ್ಗೆ ಆಗ್ಲಿ ಈ ದೇಶದ ಬಗ್ಗೆ ಆಗ್ಲಿ ನಯಾ ಪೈಸಾ ಜ್ಞಾನ ಇಲ್ಲ ಬಿಡಿ. ಹಾಗೇನಾದ್ರೂ ಇದ್ದಿದ್ರೆ ಇವರು ಪದೇ ಪದೇ ಹೀಗೆ ನಮ್ಮ ಹೆಣ್ಮಕ್ಳ ಬಗ್ಗೆ ಬಾಯಿಗೆ ಬಂದಂಗ್ ಮಾತಾಡ್ತಿರ್ಲಿಲ್ಲ. ಅಂಬೇಡ್ಕರ್ ಅವರು ನಾನು ಈ ಸಮಾಜದ ಪ್ರಗತಿಯನ್ನ ಮಹಿಳೆಯರು ಸಾಧಿಸಿದ ಯಶಸ್ಸಿನಿಂದ ಅಳಿತೀನಿ ಅಂತ ಹೇಳಿದ್ರು. ಈ ಬಿಜೆಪಿಯ ರವಿಕುಮಾರ್, ಸಿ ಟಿ ರವಿ ಅಂತವ್ರು ಇದ್ರೆ ಅದರಲ್ಲೂ ಸಮಾಜದ ಪ್ರಗತಿಗೆ ಹೆಣ್ಮಕ್ಳು ಕೊಡುಗೆ ನೀಡೋಕ್ ಸಾಧ್ಯ ಇದೆಯಾ? ಈ ರವಿಕುಮಾರ್ ಅಂತ ಬಿಜೆಪಿಗರು ಸಮಾಜಕ್ಕೆ ಮಾದರಿಯಾದ Shalini Rajneesh, ಫೌಜಿಯಾ ತರನಂ ಅಂತವ್ರ ಬಗ್ಗೆನೇ ಹೀಗ್ ಮಾತಾಡ್ತಾರೆ ಅಂದ್ರೆ ಇನ್ನ ಸಾಮಾನ್ಯ ಹೆಣ್ಮಕ್ಳ ಬಗ್ಗೆ ಇವ್ರು ಹೇಗೆಲ್ಲ ಮಾತಾಡ್ಬೋದು ನೀವೇ ಯೋಚನೆ ಮಾಡಿ. ಎಂ ಎಲ್ ಸಿಗಳಾದ ರವಿಕುಮಾರ್, ಸಿ ಟಿ ರವಿ ಅಂತವರು ಈ ಸಮಾಜಕ್ಕೆ ಒಂದು ಕಲಂಕ. ಒಂದ್ ಕಡೆ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿ, ಶಕ್ತಿ ಅಂತ ಯೋಜನೆಗಳನ್ನು ನೀಡಿ ಕರ್ನಾಟಕವನ್ನು ದೇಶಕ್ಕೆ ಮಾದರಿ ಮಾಡಕ್ ಹೊರಟಿದ್ರೆ, ಮತ್ತೊಂದ್ ಕಡೆ ಈ ಬಿಜೆಪಿನವರು ಮಹಿಳೆಯರನ್ನು ನಿಂದಿಸ್ತಾ ರಾಜ್ಯದ ಮರ್ಯಾದೆ ತೆಗಿತಿದ್ದಾರೆ. ಈ ಬಿಜೆಪಿನವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಇದ್ದಿದ್ರೆ ಇಷ್ಟೊತ್ತಿಗೆ ಈ ಬಚ್ಚಲುಬಾಯಿ ರವಿಕುಮಾರ್ ಹಾಗೂ ರವಿ ಅಂತವರನ್ನ ರಾಜೀನಾಮೆ ಪಡೆದು ಪಕ್ಷದಿಂದ ಹೊರ ಹಾಕ್ತಿದ್ರು. ಆದ್ರೆ ಅಲ್ಲಿ ಇರೋರಲ್ಲಿ ಸಾಕಷ್ಟು ಜನ ಅಂತವ್ರೆ. ನಮ್ ಕಡೆ ಒಂದ್ ಗಾದೆ ಇದೆ, ಅಂತಂತವ್ರೇ ಸೇರ್ಕೊಂಡು ಅಂತರ್ಘಟ್ಟಮ್ಮನ್ ಜಾತ್ರೆ ಮಾಡಿದ್ರು ಅಂತ. ಹೀಗಿರ್ಬೇಕಾದ್ರೆ ಇವರು ಮಹಿಳಾ ನಿಂದಕ ರವಿಕುಮಾರ್ ಅನ್ನ ಹೊರ ಹಾಕ್ತಾರ? ನೀವೇ ಹೇಳಿ. ಇಂಥ ಮಹಿಳಾ ವಿರೋಧಿ ಬಿಜೆಪಿಗೆ ಜನರ ಮುಂದೆ ಹೋಗೋ ನೈತಿಕತೆ ಇದೆಯಾ? ಇವ್ರು ಶಾಖೆಗೆ ಹೋಗಿ ಕಲ್ತಂತ ನಮಸ್ತೆ ಸದಾವತ್ಸಲೆ ಮಾತೃಭೂಮಿ ಅಂದ್ರೆ ಇದೇನಾ? ಇಂಥ ಬಿಜೆಪಿಯ ವಲಸುಬಾಯಿ ಮನುಷ್ಯರು ಸಾಮಾಜಿಕ ಜೀವನದಲ್ಲಿ ಇರೋಕೆ ಯೋಗ್ಯರ? ನಿಮ್ಮ ಅಭಿಪ್ರಾಯವೇನು ಅಂತ ಕಮೆಂಟ್ಗಳಲ್ಲಿ ತಿಳಿಸಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಧನ್ಯವಾದಗಳು.